Hi hello, ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದು ನಮ್ಮನೇಲಿ ಪಕ್ಷ ಪ್ರಿಪ್ರೇಷನ್ ಹೇಗಿರತ್ತೆ ಏನು ಅಂತ ಕೂಡ ತೋರಿಸ್ಕೊಡ್ತೀನಿ. ಒಂದು ಸೆಕೆಂಡ್, ಎಲ್ಲರಿಗೂ welcome to the channel Sarva Abhi. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಈ ವಿಡಿಯೋ ಬಂದು ಪಕ್ಷ ಹಬ್ಬಕ್ಕೂ ಎರಡು ದಿನ ಮುಂಚೆ ಮಾಡಿರೋದು, ಫ್ರೈಡೇ ವಿಡಿಯೋ ಇದು. ಹಬ್ಬಕ್ಕೆ ತಿಂಡಿ ಮಾಡ್ಕೋಬೇಕಲ್ಲ, ಸೊ ಎಲ್ಲ ತಿಂಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಮಾರ್ನಿಂಗ್ಗೆ ಬೇಗ ಎದ್ದು ತಿಂಡಿಗೆ ಏನೇನು ಐಟಮ್ಸ್ ಬೇಕೋ ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ವಿ. ಎಳ್ಳಾಗಿರ್ಬೋದು, ಕಡಲೆ ಬೀಜ ಅಥವಾ ಕೊಬ್ಬರಿ ತುರಿ ಎಲ್ಲನೂ ಕೂಡ ಪುಡಿ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋತಾ ಇದ್ವಿ. ನಾವೇನೇ ಮಿಲ್ ಮಾಡಿಸೋದಿದ್ರು ಅವತ್ತಿಗೆ ಅವತ್ತೇ ಫ್ರೆಶ್ಶಾಗಿ ಮಿಲ್ ಮಾಡಿಸ್ತೀವಿ. ಯಾಕೆಂದರೆ ಕಜ್ಜಾಯದಿಟ್ಟು ಬಿಸಿಯಾಗಿರಬೇಕು ನಾವು ಪಾಕ ತೆಗಿಯೋದಕ್ಕೆ. ಸೊ ಒಟ್ಟಿಗೆನೇ ಜೊತೆಗೆ ಯಾವಾಗ್ಲೂ ಒಟ್ಟಿಗೆ ತೊಗೊಂಡೋಗಿ ಮಿಲ್ ಮಾಡಿಸ್ಕೊಬರೋದು. ಇನ್ನು ಆ ಕಡೆ ಡ್ಯಾಡಿ ಮತ್ತು ತಂಗಿ ಹೋಗಿದ್ರು ಮಿಲ್ ಮಾಡಿಸೋದಕ್ಕೆ. ಈ ಕಡೆ ನಾನು ಎಲ್ಲ ಕೂಡ ಹುರಿದು ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಇನ್ನೊಂದು ಕಡೆ ಅಮ್ಮ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಯಾಕಂದರೆ ಒಂದೇ ದಿನದಲ್ಲಿ ತಿಂಡಿಗಳನ್ನ ಎಲ್ಲನೂ ಮಾಡಿ ಮುಗಿಸ್ಬೇಕಾಗಿತ್ತು. ಸ್ಯಾಟರ್ಡೆ ನಾನು ಮತ್ತೆ ಮೈಸೂರಿಗೆ ಬರಬೇಕಿತ್ತು, ಹಾಗಾಗಿ ಒಂದೇ ದಿನದಲ್ಲಿ ಎಲ್ಲನೂ ಮುಗಿಸ್ಬೇಕಿತ್ತು. ಆಮೇಲೆ ಫಸ್ಟೆಲ್ಲ ಹೇಗೆ ಅಂದರೆ ತುಂಬ ಜಾಸ್ತಿ ಮಾಡ್ತಿದ್ರು, ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ರು. ಎರಡು ದಿನ ಮೂರು ದಿನ ಅಂತ ಮಾಡ್ತಿದ್ರು. ಒನ್ ಡೇ ಎಲ್ಲ ಸ್ವೀಟು, ಒನ್ ಡೇ ಎಲ್ಲ ಚಕ್ಲಿ ಉಪ್ಪಿಟ್ಟು ಈ ಥರ ಮಾಡ್ತಿದ್ರು. ಬಟ್ ಈಗ ಒಂದೇ ದಿನದಲ್ಲಿ ಎಲ್ಲ ತಿಂಡಿನೂ ಮುಗ್ದೋಗ್ಬೇಕು ಆ ಥರ. ಯಾಕಂದರೆ ಈಗ ಯಾರು ಅಷ್ಟೊಂದು ಇಷ್ಟಪಟ್ಟು ಚಕ್ಲಿ ಉಪ್ಪಿಟ್ಟು ಕಜ್ಜಾಯ ಅಂತ ತಿನ್ನಲ್ಲ. ಹಾಗಾಗಿ ಬರ್ತಾ ಬರ್ತಾ ಕ್ವಾಂಟಿಟಿ ಕೂಡ ಕಡಿಮೆ ಆಗಿದೆ. ಜೊತೆಗೆ ಒಂದೇ ದಿನದಲ್ಲಿ ಕೂಡ ಎಲ್ಲ ತಿಂಡಿನೂ ಮುಗಿಸ್ಬಿಡ್ತೀವಿ ನಾವು. ಇನ್ನು ತಿಂಡಿ ಮಾಡೋದಕ್ಕೂ ಮುಂಚೆನೇ ನಾವು ಒಲೆ ಪೂಜೆ ಮಾಡ್ತೀವಿ. ನಮ್ಮ ಕಡೆ ಎಲ್ಲ ಕಂಪಲ್ಸರಿ ಒಲೆ ಪೂಜೆ ಮಾಡಿನೇ ನಾವು ತಿಂಡಿ ಶುರು ಮಾಡೋದು. ಯಾಕಂದರೆ ತಿಂಡಿ ಏನೂ ಹಾಳಾಗಬಾರ್ದಪ್ಪ, ಎಲ್ಲ ನೀಟಾಗಿ ಚೆನ್ನಾಗಾಗಲಿ ಅಂತ ಕೇಳಿಕೊಂಡು ಒಲೆ ಪೂಜೆ ಮಾಡಿ ಆಮೇಲೆ ಆ ನಂತರ ನಾವು ತಿಂಡಿ ರೆಡಿ ಮಾಡ್ಕೊಳ್ಳೋದು. ಇನ್ನು ಒಬ್ಬೊಬ್ಬರೇ ಊಟ ಮಾಡಿಕೊಂಡು ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಆ ಕಡೆ ಅವ್ವ ಕೂಡ ಪಾಕ ತೆಗೆಯೋದಕ್ಕೆಲ್ಲ ರೆಡಿ ಮಾಡ್ತಿದ್ರು. ಇನ್ನು ನಾನು ಊಟ ಮಾಡೋಣ ಅಂದ್ಕೊಂಡು ಬಂದೆ. ಇನ್ನು ನಾವು ಮಂಡ್ಯದವರಾಗಿರೋದ್ರಿಂದ ಮಾರ್ನಿಂಗ್ ಟಿಫನ್ ಆಲ್ಮೋಸ್ಟ್ ಕಮ್ಮಿನೇ ಊರಲ್ಲಿ ಮಾಡೋದು. ಯಾವಾಗಲೂ ಮುದ್ದೆ ಉಪ್ಸಾರು ಅಥವಾ ಮುದ್ದೆ ಬಸ್ಸಾರು ಸಾಂಬಾರು ಈ ಥರ ಮಾಡ್ತಾರೆ ಅಮ್ಮ. ಸೊ ಅವತ್ತು ಕೂಡ ಮುದ್ದೆ ಉಪ್ಸಾರು ಮಾಡಿದರು. ಊಟ ಮಾಡಿಕೊಂಡು ಇನ್ನು ತಿಂಡಿ ಮಾಡೋದಕ್ಕೆ ಬಂದ್ವಿ. ಇನ್ನೊಂದು ಈ ವರ್ಷ ನಮಗೆ ಮೇನ್ ಟಾಸ್ಕ್ ಏನು ಅಂದರೆ ಪಾಪುನ ಇಟ್ಕೊಂಡು ನಾವು ತಿಂಡಿ ಮಾಡಬೇಕಿತ್ತು. ಅವನ್ನ ಕಂಟ್ರೋಲ್ ಮಾಡೋದೇ ಕಷ್ಟ. ಅವನ್ನ ಒಬ್ಬರು ಆಟ ಆಡಿಸೋದು, ಒಬ್ಬರು ರೌಂಡ್ಸ್ ಕರ್ಕೊಂಡು ಹೋಗೋದು, ಒಬ್ಬರು ಎತ್ಕೊಳ್ಳೋದು, ಇದೇ ಥರ ಆಗ್ತಿತ್ತು ಫುಲ್ ಡೇ. ಹಾಗಾಗಿ ಈ ಸಲ ಸ್ವಲ್ಪ ತಿಂಡಿ ಲೇಟಾಗಾಯಿತು. ಆದರೆ ಒಂದೇ ದಿನದಲ್ಲಿ ಎಲ್ಲ ತಿಂಡಿನೂ ಮುಗಿಸ್ಬಿಟ್ವಿ ನಾವು. ಲಾಸ್ಟ್ ಇಯರ್ ಏನೋ ಪಾಪು ಸುಮ್ಮನೆ ತೊಟ್ಲಲ್ಲಿ ಮಲ್ಕೋತಿದ್ದ, ಬಟ್ ಈ ವರ್ಷ ಓಡಾಡ್ತಾನೆ, ಅದನ್ನ ಎಳಿತಾನೆ, ಇದನ್ನ ಕಿತ್ತಾಕ್ತಾನೆ ಈ ಥರ. ಇನ್ನು ಮಕ್ಕಳು ಅಂದರೆ ಹಾಗೆ ಅಲ್ವಾ, ನಾವೇನೋ ಹೊಸ್ದಾಗಿ ಮಾಡ್ತಿದ್ದೀವಿ ಅಂದರೆ ಅವ್ರಿಗೆ ಅದನ್ನು ನೋಡಬೇಕು, ಟ್ರೈ ಮಾಡಬೇಕು ಅನ್ನೋ ಆಸಕ್ತಿ ಜಾಸ್ತಿ ಇರುತ್ತೆ. ಸೊ ಇವನು ಅದೇ ಥರ, ಬಟ್ ಅವನ್ನ ಹುಷಾರಾಗಿ ನೋಡಿಕೊಂಡು ನಾವೆಲ್ಲ ತಿಂಡಿನೂ ಮಾಡಿದ್ವಿ. ಇನ್ನು ಫಸ್ಟಿಗೆ ಯಾವಾಗಲೂ ಸ್ವೀಟ್ಸ್ನೇ ಮಾಡೋದು, ಕಜ್ಜಾಯ, ಚಿಕ್ಕಿನುಂಡೆ, ಚಿರೋಟಿ ಈ ಥರ. ಯಾಕೆಂದರೆ ಚಕ್ಲಿಲಿ ಉಪ್ಪಿಟ್ಟು ಮಾಡಿಬಿಟ್ರೆ ಅದು ಖಾರ, ಸೊ ಆ ಖಾರದಲ್ಲಿ ಸ್ವೀಟ್ನ ಮಾಡೋದಕ್ಕಾಗಲ್ಲ, ಸ್ವೀಟಿಂದ ಖಾರ ಮಾಡ್ಬೋದಲ್ಲ. ಸೊ ಹಾಗಾಗಿ ಎಲ್ಲ ಥರ ಸ್ವೀಟ್ಸ್ನು ಮಾಡಿಕೊಂಡು ಲಾಸ್ಟಿಗೆ ಚಕ್ಲಿಲಿ ಉಪ್ಪಿಟ್ಟನ್ನ ಮಾಡೋದು. ಇನ್ನು ನಿಮ್ಮ ಮನೇಲಿ ಯಾವ ಥರ ತಿಂಡಿ ಮಾಡ್ತೀರಾ, ಈ ಥರ ಎಲ್ಲ ತಿಂಡಿನೂ ಮಾಡ್ತೀರಾ ಅಥವಾ ಕೆಲವೊಂದು ಮಾಡ್ತೀರಾ, ಹೇಗೆ ಏನು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗತ್ತೆ. ಇನ್ನು ನನ್ನ ಹಸ್ಬೆಂಡ್ ಮನೇಲಿ ಒಂದು ಐದು ಥರ ಅಷ್ಟೇ ಎಡೆ ಇಡೋದು, ಬಟ್ ಅಮ್ಮನ ಮನೇಲಿ ಈ ಥರ ಎಲ್ಲ ತಿಂಡಿನೂ ಮಾಡಿ ಎಡೆ ಇಡ್ತಾರೆ. ನಾನು ನನ್ನ ಹಸ್ಬೆಂಡ್ ಮನೇಲೂ ಹಬ್ಬ ಇರೋದ್ರಿಂದ ನಾನು ನಾನೇನು ಸಪ್ರೇಟ್ ತಿಂಡಿ ಮಾಡಲ್ಲ, ಅಮ್ಮ ಏನು ಮಾಡಿರ್ತಾರೋ ಅದೇ ತಿಂಡಿನ ತೊಗೊಂಡೋಗಿ ನಾನು ಎಡೆ ಇಡ್ತೀನಿ. ನನಗೆ ಇನ್ನೊಂದೇನಪ್ಪ ಆಸೆ ಅಂದರೆ ಬಿಸಿ ಬಿಸಿನೇ ತಿನ್ನಬೇಕು ಅನ್ನೋದೊಂದು ಆಸೆ. ಕಜ್ಜಾಯ ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಚಿರೋಟಿ ಆಗಿರ್ಬೋದು, ಏನೇ ಒಂದಾಗಿರಲಿ ನಾನು ಎಲ್ಲನೂ ಕೂಡ ಬಿಸಿ ಬಿಸಿ ತಿಂದ್ಬಿಡ್ತೀನಿ. ಹಾಗಂತ ಫಸ್ಟೇ ತಿನ್ನಲ್ಲ, ಹಿರಿಯರಿಗೆ ಏನು ಎಡೆಗೆ ಎತ್ತಿಡಬೇಕು ಅಷ್ಟನ್ನು ಎತ್ತಿಟ್ಕೊಂಡು ನೆಕ್ಸ್ಟು ನಾನು ಬಿಸಿ ಬಿಸಿ ತಿಂದ್ಬಿಡ್ತೀನಿ. ನಾನು ಯಾವಾಗಲೂ ಹಾಗೇ, ನಾನು ಕೇಳಿಲ್ಲ ಅಂದರೂ ಕೂಡ ನಮ್ಮ ಮನೇಲಿ ಕೊಟ್ಬಿಡ್ತಾರೆ ನನಗೆ. ನನಗೆ ತುಂಬ ಬಿಸಿ ಬಿಸಿ ಕಜ್ಜಾಯ ತಿನ್ನಬೇಕು ಅಂತ ಆಸೆ. ರವೆ ಉಂಡೆ ಅಂತೂ ಕಂಪಲ್ಸರಿ ಮಿಸ್ಸೇ ಮಾಡಲ್ಲ. ನಾನು ಯೂಶ್ವಲಿ ಅವಾಗವಾಗ ಮಾಡಿಸ್ಕೊಂಡು ರವೆ ಉಂಡೆನ ತಿಂತಾ ಇರ್ತೀನಿ, ನನಗೆ ತುಂಬ ಇಷ್ಟ. ಇನ್ನು ಚಿರೋಟಿ ಆಗಿರ್ಬೋದು, ಏನೇ ಒಂದಾಗಿರಲಿ ನಾನೆಲ್ಲ ಕೂಡ ಬಿಸಿ ಬಿಸಿ ತಿಂತೀನಿ. ಇನ್ನು ನೀವು ಕೂಡ ಹೀಗೆ ಮಾಡ್ತೀರಾ, ಬಿಸಿ ಬಿಸಿ ತಿನ್ನಬೇಕು ಅಂತ ಆಸೆ ಇರುತ್ತಾ, ಏನು ಎತ್ತ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗತ್ತೆ. ಇನ್ನು ಈ ವಿಡಿಯೋ ಬಂದು ಹಬ್ಬದ ದಿನದ್ದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸಂಡೇ ನಾನು ಸಂಡೇ ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ನಾನು ಮೈಸೂರಿಂದ ಊರಿಗೆ ಹೋಗಿ, ಊರಿಂದ ಮತ್ತೆ ನನ್ನ ಹಸ್ಬೆಂಡ್ ಊರಿಗೆ ಹೋಗಿ ಎಲ್ಲ ಕೂಡ ರೆಡಿ ಮಾಡ್ಕೋಬೇಕಾಗಿತ್ತು. ನನಗೆ ವೀಡಿಯೋ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಜೊತೆಗೆ ಪಾಪು ಇಟ್ಕೊಂಡು ನಾನು ಅಡುಗೆ ಮಾಡಬೇಕಿತ್ತು. ಅವನು ಯಾರ ಹತ್ರನೂ ಕೂಡ ಹೋಗ್ತಿರ್ಲಿಲ್ಲ, ಅಮ್ಮನ ಹತ್ರ ಆಗಿರ್ಬೋದು ಅಥವಾ ಹಸ್ಬೆಂಡ್ ಹತ್ರ ಯಾರ ಹತ್ರನೂ ಕೂಡ ಹೋಗ್ತಿರ್ಲಿಲ್ಲ. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆಂದರೆ ನಾನು ಆನ್ ಟೈಮ್ ನಾವು ಎಡೆ ಇಡಬೇಕು, ಸಿಕ್ಸ್ ಸಿಕ್ಸ್ ಫಿಫ್ಟೀನ್ ಅಷ್ಟರಲ್ಲಿ ನಾವು ಎಡೆ ಇಟ್ಬಿಡಬೇಕು. ಒಬ್ಬಳೇ ಮಾಡ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿತ್ತು. ಆದರೂ ಕರೆಕ್ಟ್ ಟೈಮಿಗೆ ಎಡೆ ಇಟ್ಟು ಪೂಜೆ ಮಾಡಿದ್ವಿ. ಆರು ಗಂಟೆ ಆರು ಕಾಲು ಅಷ್ಟರಲ್ಲಿ ಎಡೆ ಇಟ್ಟು ಪೂಜೆ ಮಾಡಿದ್ವಿ. ಇನ್ನು ಅಮ್ಮ ಮನೇಲೂ ಕೂಡ ಅವತ್ತೇ ಹಬ್ಬ ಆಗಿರೋದ್ರಿಂದ ಅಲ್ಲೂ ಕೂಡ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋತಿದ್ರು. ಅದರಲ್ಲಿ ನನ್ನ ತಂಗಿ ಕೆಲವೊಂದು ವೀಡಿಯೋ ಮಾಡಿ ಕೂಡ ಕಳಿಸಿದ್ಲು. ಇನ್ನು ನಮ್ಮ ಕಡೆ ಎಲ್ಲ ಹೇಗೆ ಅಂದರೆ, ಎಷ್ಟೇ ಬ್ಯುಸಿ ಇದ್ದರೂ ಎಲ್ಲೇ ಇದ್ದರೂ ಕೂಡ ಈ ಹಬ್ಬಕ್ಕೆ ಯಾರೂ ಮಿಸ್ ಮಾಡಲ್ಲ, ಆಲ್ಮೋಸ್ಟ್ ಎಲ್ಲರೂ ಬಂದೇ ಬರ್ತಾರೆ. ಯಾಕಂದರೆ ಎಡೆಗೆ ಕೈ ಮುಗಿಬೇಕು ಅಂತ ಅಜ್ಜಿ ತಾತ ಅಥವಾ ಅಪ್ಪ ಅಮ್ಮ ಯಾರೇ ಆಗಿದ್ದರೂ ಅವ್ರ ಆಶೀರ್ವಾದ ನಮಗೆ ಸಿಗಬೇಕು ಅನ್ನೋದು ಕಾರಣಕ್ಕೆ ಎಲ್ಲರೂ ಬಂದೇ ಬರ್ತಾರೆ.
ಆದರೆ ನಾನು ಮದುವೆ ಆದಮೇಲೆ ನನ್ನ ಅಮ್ಮನ ಮನೇಲಿಲ್ಲ, ಏಳು ವರ್ಷ ಆಯಿತು. ಯಾವಾಗಲೂ ಹಸ್ಬೆಂಡ್ ಮನೇಲೇ ಮಾಡೋದು, ಅಲ್ಲೂ ಅವತ್ತೇ ಹಬ್ಬ ಆಗಿರೋದ್ರಿಂದ. ಹಾಗಾಗಿ ನನ್ನ ತಂಗಿ ವೀಡಿಯೋ ಕಾಲ್ ಮಾಡಿ ನನಗೆ ಪ್ರತಿ ವರ್ಷ ಎಡೆ ಇಟ್ಟಿರೋದನ್ನ ತೋರಿಸ್ತಾಳೆ, ಅಲ್ಲೇ ಕೂಡ ನಾನು ಕೈ ಮುಕ್ಕೋತೀನಿ. ಇನ್ನು ನಮ್ಮ ಅಮ್ಮನ ಕಡೆ ಎಲ್ಲ ಹೇಗೆ ಅಂದರೆ ಅವರು ಬಟ್ಟೆಗೆಲ್ಲ ಧೂಪ ಹಾಕ್ತಾರೆ, ಬಟ್ ಹಸ್ಬೆಂಡ್ ಮನೇಲಿ ಧೂಪ ಹಾಕಲ್ಲ, ಹಾಗೆ ಹೊಸ ಬಟ್ಟೆನ ಮರ್ಚಿಡ್ತಾರೆ. ಬಟ್ ಅಮ್ಮನ ಮನೇಲಿ ಆ ಬಟ್ಟೆಗೆಲ್ಲ ಧೂಪ ಹಾಕಿ ಆಮೇಲೆ ಎಡೆ ಇಡೋದು. ಅಂದರೆ ಕೆಲವು ಕಡೆ ಕೆಲವು ಥರ ಮಾಡ್ತಾರೆ. ನಮ್ಮ ಅಮ್ಮನ ಮನೆ ಕಡೆಯಲ್ಲಿ ಒಂದೇ ಕಳಸ ಮಧ್ಯ ಇಡ್ತಾರೆ, ಬಟ್ ನನ್ನ ಹಸ್ಬೆಂಡ್ ಮನೇಲಿ ಎರಡು ಕಳಸ ಬಟ್ಟೆ ಮೇಲೆ ಇಡ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಪದ್ಧತಿ, ಆದರೆ ಯಾವ ಊರಲ್ಲಿ ಯಾವ ಥರ ಪದ್ಧತಿ ಇದೆಯೋ ಅದೇ ಥರ ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ನಾವೇನು ಚೇಂಜಸ್ ಮಾಡೋ ಥರ ಇರಲ್ಲ. ಸೊ ಹೇಗಿರುತ್ತೋ ಹಾಗೆ ನಾವು ಮುಂದುವರ್ಸ್ಕೊಂಡು ನಡ್ಕೊಂಡು ಹೋಗಬೇಕು. ಇನ್ನು ಮೇನ್ ಬಂದು ನಾವು ಹಿರಿಯರನ್ನ ಎಲ್ಲಿ ಮಣ್ಣು ಮಾಡಿರ್ತೀವೋ ಅಲ್ಲೂ ಕೂಡ ಹೋಗಿ ನಾವು ಪೂಜೆ ಮಾಡ್ಕೊಂಡು ಬರ್ತೀವಿ. ಇನ್ನು ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ನಾವು ಒಳಗಡೆ ಬಂದ ತಕ್ಷಣ ನಾವು ಒಪ್ಪತ್ತಂತ ಬಿಡ್ತೀವಿ. ಬೆಳಗ್ಗೆಯಿಂದ ಹಸ್ಕೊಂಡಿದ್ದು ನಾವೇನು ಎಡೆಗಿಟ್ಟಿರ್ತೀವೋ ಅದನ್ನೇ ತೊಗೊಂಡು ನಾವು ಒಪ್ಪತ್ತಂತ ಬಿಡೋದು. ನಾವು ಒಪ್ಪತ್ತು ಬಿಟ್ಟ ಮೇಲೆ ನೆಕ್ಸ್ಟು ಮನೆಯವರೆಲ್ಲ ಊಟ ಮಾಡೋದು, ಅಲ್ಲಿವರೆಗೂ ಯಾರೂ ಕೂಡ ಊಟ ಮಾಡಲ್ಲ, ಒಪ್ಪತ್ತು ಬಿಡೋವರೆಗೂ ಕಾಯ್ತಾ ಇರ್ತಾರೆ. ಇನ್ನು ನಮ್ಮ ಮನೆಯ ಪಕ್ಷ ಹಬ್ಬ ಹೀಗಿತ್ತು. ಇನ್ನು ನಿಮ್ಮ ಮನೇಲೆಲ್ಲ ಯಾವ ಥರ ಮಾಡ್ತೀರಾ, ಹೇಗೆ ಏನು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.